ಕೀರ್ತಿ ಅಪ್ಪ ಅಮ್ಮನ ಮುದ್ದಿನ ಮಗಳು. ಅಪ್ಪ ಅಂತೂ ಒಂದಿನಾನು ಅವಳಿಗೆ ಬೈದವರಲ್ಲ, ಹೊಡೆದವರಲ್ಲ. ಸ್ವಲ್ಪ ತುಂಟತನ ಇದ್ದರೂ ಒಳ್ಳೆ ಹುಡುಗಿನೇ. ಓದಿನಲ್ಲೂ ಮುಂಚೂಣಿಯಲ್ಲಿದ್ಲು. ಓದು ಅಷ್ಟೇ ಅಲ್ಲದೆ ಡ್ಯಾನ್ಸ್ ಅವಳ ನೆಚ್ಚಿನ ಹಾಬಿಯಾಗಿತ್ತು. ಯಾವುದಕ್ಕೂ ಕೊರಗುತ್ತಾ ಕೂರುವ ಜಾಯಮಾನದವಳಲ್ಲ. ಬಂದದ್ದನ್ನು ಸ್ವೀಕರಿಸುತ್ತಾ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಮುನ್ನುಗ್ಗಿ ಹೋಗುವ ದಿಟ್ಟ ಹೆಣ್ಣು. ಡಿಗ್ರಿ ಮುಗಿಸಿದವಳಿಗೆ ಮುಂದೆ ಓದಬೇಕು ಅಂತ ಅನಿಸ್ಲಿಲ್ಲ. ಮನೆಯಲ್ಲಿ ಸುಮ್ಮನೆ ಕೂರುವ ಜಾಯಮಾನದವಳು ಮೊದಲೇ ಅಲ್ಲ. ಹಾಗಂತ ಬೇರೆಯವರ ಕೈಕೆಳಗೆ ಕೆಲಸ ಮಾಡಲು ಇಷ್ಟ ಇರಲಿಲ್ಲ. ಕೊನೆಗೆ ಅಪ್ಪನನ್ನು ಕಾಡಿ ಬೇಡಿ ಸಾಲ ಮೂಲನಾದರೂ ಮಾಡಿಕೊಂಡು ತಾನು ಇಷ್ಟಪಟ್ಟು ಕಲ್ತಿರುವ ಡ್ಯಾನ್ಸನ್ನು ಚಿಕ್ಕ ಮಕ್ಕಳಿಗೆ ಕಲಿಸುವ ಸಲುವಾಗಿ ಡ್ಯಾನ್ಸ್ ಕ್ಲಾಸನ್ನು ತೆರೀತಾಳೆ. ಹೀಗೆ ಮಕ್ಕಳಿಗೆ ಡ್ಯಾನ್ಸ್ ಕಲಿಸುತ್ತಾ ಜಾಲಿಯಾಗಿ ಒಂದೆರಡು ವರ್ಷ ನೂಕಿದಳು. ಅಷ್ಟರಲ್ಲಿ ಅವಳ ಅಮ್ಮ, ಏನೇ ಕೀರ್ತಿ, ಇನ್ನೆಷ್ಟು ವರ್ಷ ಅಂತ ಹೀಗೆ ಕುಣಿತಾ ಇರ್ತೀಯ, ನಾವು ನಿನಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಎಂದು ಹೊಸ ರಾಗ ತೆಗೆದರು. ಮದುವೆನಾ? ಇಷ್ಟು ಬೇಗ ಸಾಧ್ಯನೇ ಇಲ್ಲ. ಇವಾಗಾಗಿಲ್ಲ ಅಂದರೆ ಇನ್ನೇನು ಮುದುಕಿ ಆದಮೇಲೆ ಮದುವೆ ಆಗ್ತೀಯಾ? ನೋಡ್ ಕೀರ್ತಿ, ನಾನು ಅಪ್ಪ ಡಿಸೈಡ್ ಮಾಡಿ ಆಗಿದೆ, ನೀನು ಒಪ್ಕೋ ಬಿಡು, ಈ ವರ್ಷ ನಿನ್ನ ಮದುವೆ ಆಗಲೇಬೇಕು. ಎಲ್ಲದರಲ್ಲೂ ಹುಡುಗಾಟಿಕೆಯಲ್ಲ, ಪ್ರತಿಯೊಂದು ಆಗುವ ಸಮಯಕ್ಕೆ ಆದ್ರೇನೆ ಚಂದ. ಆಯ್ತು ಕಣಮ್ಮ, ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ. ಮಗಳು ಮದುವೆಗೆ ಒಪ್ಪಿದ್ದೇ ತಂದೆ ತಾಯಿಯಲ್ಲಿ ಖುಷಿ ಇಮ್ಮಡಿಗೊಳಿಸಿತು. ಮಗಳ ಒಪ್ಪಿಗೆಗಾಗಿ ಕಾಯ್ತಾ ಇದ್ದ ಅಪ್ಪ ಅವಳ ಒಪ್ಪಿಗೆ ಸಿಕ್ಕಿದ ತಕ್ಷಣ ವರಾನ್ವೇಷಣೆ ಶುರು ಮಾಡ್ತಾರೆ. ಅವರ ಅದೃಷ್ಟವೋ ಏನೋ, ನೋಡಿದ ಮೊದಲ ವರನೇ ಇಷ್ಟವಾದ. ಆತ ಕೂಡ ತಂದೆ ತಾಯಿಗೆ ಒಬ್ಬನೇ ಮಗ. ಹೆಸರು ವರುಣ್, ವಯಸ್ಸು 30ರ ಆಸುಪಾಸು. ನೋಡಲು ಸುರದ್ರೂಪಿಯಾಗಿದ್ದ. ಲವ್ ಎಟ್ ಫಸ್ಟ್ ಸೈಟ್ ಎಂಬಂತೆ ಹುಡುಗ ಹುಡುಗಿ ಪರಸ್ಪರ ಮೊದಲ ನೋಟದಲ್ಲೇ ಇಷ್ಟಪಟ್ಟರು. ಇನ್ನು ಅವನ ತಂದೆ ತಾಯಿಯಂತೂ ದೇವರಂತಹ ಮನುಷ್ಯರು. ಅವರ ತಲೆಯಲ್ಲಿ ಇದ್ದದ್ದು ನಮ್ಮ ಮನೆಗೆ ಒಳ್ಳೆಯ ಸೊಸೆಯಾಗಿ ಬರುವುದಕ್ಕಿಂತ ಹೆಚ್ಚು ನಮ್ಮ ಮಗನಿಗೆ ಒಳ್ಳೆಯ ಹೆಂಡತಿಯಾಗಬೇಕು, ಅವನ ಕಷ್ಟ ಸುಖಕ್ಕೆ ಪಾಲುದಾರಳಾಗಿರಬೇಕು. ಹಾಗಾಗಿ ಒಳ್ಳೆಯ ಮನೆತನದ ಹುಡುಗಿಗಾಗಿ ಹುಡುಕಾಡ್ತಾ ಇದ್ರು. ಕೀರ್ತಿ ಜೊತೆ ಮಾತನಾಡಿದಾಗ ಇವಳು ನಮ್ಮ ಮಗನಿಗೆ ತಕ್ಕನಾದ ಹೆಂಡತಿ ಆಗ್ಬಲ್ಲಲು ಎಂಬ ನಂಬಿಕೆ ಬಂತು. ವರುಣ್ ಹಾಗೂ ಕೀರ್ತಿ ಕೂಡ ಜೊತೆಯಾಗಿ ಮಾತನಾಡಿ ಪರಸ್ಪರರ ಅಭಿರುಚಿಗಳನ್ನು ವ್ಯಕ್ತಪಡಿಸಿದಾಗ ಇಬ್ಬರಲ್ಲೂ ಹೊಂದಾಣಿಕೆಯಾಗುತ್ತದೆ ಅಂತ ಅನಿಸಿದ ಮೇಲೆ ಈ ಮದುವೆಗೆ ಒಪ್ಕೋತಾರೆ. ಮದುವೆಯ ಮುಂಚೆ ಸರಳವಾಗಿ ನಿಶ್ಚಿತಾರ್ಥವನ್ನು ಮುಗಿಸಿ ದೀಪಾವಳಿಯ ಸಮಯಕ್ಕೆ ಹಸೆ ಮಣೆ ಏರಿದ್ರು. ಗಂಡ ಬಂಗಾರ ಆದರೆ ಅತ್ತೆ ಮಾವ ವಜ್ರದಂತಿದ್ರು. ಅವರಿಗೆ ಹೆಣ್ಣು ಮಕ್ಕಳು ಇರದ ಕಾರಣ ಕೀರ್ತಿಯನ್ನು ಮನೆಮಗಳಾಗಿ ಮನೆಗೆ ತುಂಬಿಸಿದ್ದರು. ಇಂತಹ ಅತ್ತೆ ಮಾವನನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೆ ಅಂತ ಮನಸ್ಸಿನಲ್ಲಿ ಅಂದ್ಕೋತಾಳೆ.
ಸಂಸಾರದಲ್ಲಿ ಹೇಗೆ ಇರಬೇಕು, ಮನೆಯ ಜೊತೆಗೆ ಸಂಬಂಧಿಕರನ್ನು ಹೇಗೆ ಸಂಭಾಳಿಸಬೇಕು, ಯಾರ ಜೊತೆ ಹೇಗಿರಬೇಕು, ಹೀಗೆ ಎಲ್ಲ ಸಣ್ಣ ಪುಟ್ಟ ವಿಷಯಗಳನ್ನು ಕೂಡ ಕೀರ್ತಿಗೆ ಮನದಟ್ಟಾಗುವಂತೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ರು. ಅತ್ತೆ ಮಾವ ಒಂದಿನಾನೂ ಅವಳಲ್ಲಿ ಜೋರಾಗಿ ಮಾತನಾಡಿದವರಲ್ಲ. ಮದುವೆಗೆ ಮುಂಚೆ ಕೀರ್ತಿ ಯಾವತ್ತೂ ಅಡುಗೆ ಕೋಣೆಗೆ ಹೊಕ್ಕವಳೇ ಅಲ್ಲ. ಡ್ಯಾನ್ಸ್ ಅದು ಇದು ಅಂತ ಆದಷ್ಟು ಮನೆಯಿಂದ ಹೊರಗೆ ಇದ್ದವಳು. ಅವಳ ತಾಯಿಗೆ ಮಗಳು ಮದುವೆಯಾದ ನಂತರ ಗಂಡನ ಮನೆಯಲ್ಲಿ ಹೇಗೆ ಎಲ್ಲವನ್ನೂ ನಿಭಾಯಿಸಿಕೊಂಡು ಹೋಗ್ತಾಳೆ ಎಂಬ ಭಯ ಇತ್ತು. ಆದರೆ ಅವಳಿಗೆ ಸಿಕ್ಕ ದೇವತೆಯಂತಹ ಅತ್ತೆ ಸೊಸೆಯಲ್ಲಿ ಒಂದು ಕೆಲಸವನ್ನು ಮಾಡಿಸದೆ ಎಲ್ಲವನ್ನೂ ತಾವೇ ಮಾಡ್ತಾಯಿದ್ರು. ಒಂದು ಪಕ್ಷ ಅಮ್ಮನಿಂದಾದರೂ ಆ ವಿಚಾರಕ್ಕೆ ಸಣ್ಣ ಪುಟ್ಟ ಬೈಗಳು ಸಿಗ್ತಾಯಿತ್ತು. ಆದರೆ ಇಲ್ಲಿ ಅತ್ತೆ ಮಾತ್ರ ತುಟಿಕ್ ಪಿಟಿಕ್ ಅನ್ನುತ್ತಿರಲಿಲ್ಲ. ಮುಖದಲ್ಲಿ ಒಂದು ಸಣ್ಣ ನಗು ಹೊತ್ತು ಸೊಸೆಯನ್ನು ಮಗಳ ರೂಪದಲ್ಲಿ ಕಂಡರು. ಅತ್ತೆ ಹಾಗಿರ್ತಾರೆ ಹೀಗಿರ್ತಾರೆ, ಪ್ರತಿದಿನ ಏನಾದರೂ ಜಗಳ ಆಗುತ್ತೆ, ನಿನ್ನನ್ನು ಕಾಲಕಸ ಮಾಡ್ತಾರೆ, ಗಂಡ ಹೆಂಡತಿಯಲ್ಲಿ ಜಗಳ ತಂದಿರ್ತಾರೆ ಅಂತೆಲ್ಲ ತನ್ನ ಸುತ್ತಮುತ್ತ ಇದ್ದವರಿಂದ ಕೇಳಿದ್ದವಳಿಗೆ ತನ್ನ ಅತ್ತೆ ಇಷ್ಟು ನಯ ನಾಜೂಕಾಗಿ ತನ್ನಲ್ಲಿ ವರ್ತಿಸ್ತಾ ಇರುವುದನ್ನು ನೋಡಿ ಹಿಗ್ಗಿದಳು. ಅತ್ತೆ ಮಾವ ಗಂಡನ ಆರೈಕೆ ಬೆಟ್ಟದಷ್ಟು ಪ್ರೀತಿಯಿಂದ ಅಮ್ಮನ ನೆನಪು ಸಹ ಕಾಡಲಿಲ್ಲ. ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದ್ದಿದ್ದರಿಂದ ತುಂಬಾನೇ ಖುಷಿಯಾಗಿದ್ದಳು. ಇವಳು ಖುಷಿಯಾಗಿರುವುದನ್ನು ನೋಡಿ ತಂದೆ ತಾಯಿ ನಿಟ್ಟುಸಿರು ಬಿಟ್ಟಿದ್ದರು. ಅತ್ತೆ ಮಾವ ಗಂಡನ ಅಪ್ಪಣೆ ಪಡೆದು ಮತ್ತೆ ಡ್ಯಾನ್ಸ್ ಕ್ಲಾಸ್ ಶುರು ಹಚ್ಕೊಂಡು ಹೀಗೆ ಸಮಯ ಕಳೆಯುತ್ತಾ ಹೋಯಿತು. ಮದುವೆಯಾಗಿ 8 ತಿಂಗಳು ಕಳೆಯುವುದರ ಒಳಗೆ ಗಂಡ ಹೆಂಡತಿಯಿಂದ ಸಿಹಿ ಸುದ್ದಿಯೊಂದು ಹೊರಬಿದ್ದಿತು. ಎರಡೂ ಮನೆಯವರಿಗೂ ಸಂತಸ ತುಂಬಿ ಬಂದಿತ್ತು. ಈ ಪರಿಸ್ಥಿತಿಯಲ್ಲಿ ಅವಳು ಕುಣಿಯುವ ಹಾಗೆ ಇರಲಿಲ್ಲ. ಹಾಗಾಗಿ ಡ್ಯಾನ್ಸ್ ಕ್ಲಾಸನ್ನು ಕ್ಲೋಸ್ ಮಾಡಬೇಕಾಗಿ ಬಂತು. ಈಗ ಒಬ್ಬನ ಸಂಪಾದನೆಯಿಂದ ಮನೆ ನಡೀಬೇಕಾಗಿತ್ತು. ಇದೇನು ವರುಣ್ಗೆ ಕಷ್ಟ ಆಗಿರಲಿಲ್ಲ. 7ನೇ ತಿಂಗಳಿನಲ್ಲಿ ಭರ್ಜರಿಯಾಗಿ ಸೀಮಂತ ಶಾಸ್ತ್ರ ಮುಗಿಸಿದ್ರು. ಮುಂದೆ 9 ತಿಂಗಳು ಕಳೆದು ಕೀರ್ತಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವಿದ್ಲು. ಮನೆಯಲ್ಲಿ ಲಕ್ಷ್ಮಿಯ ಆಗಮನದಿಂದ ಖುಷಿ ತುಂಬಿ ತುಳುಕಿತ್ತು. ಮೊದಲ ಬಾಣಂತನ ಅಮ್ಮನಿಗೆ ಮಾಡಲು ಮನಸ್ಸಿದ್ದರಿಂದ ಅಪ್ಪ ಅಮ್ಮನ ಒತ್ತಾಯಕ್ಕಾಗಿ ತವರು ಮನೆಗೆ ಸೇರಿದಳು. ಅಲ್ಲಿ ತೊಟ್ಟಿಲು ಶಾಸ್ತ್ರವು ಶಾಸ್ತ್ರೋಕ್ತವಾಗಿ ನಡೆಯಿತು. ಮಗುವಿಗೆ 3 ತಿಂಗಳು ತುಂಬುವಷ್ಟರಲ್ಲಿ ಕೀರ್ತಿ ಮತ್ತೆ ಗಂಡನ ಮನೆಗೆ ಸೇರಿದಳು. ಹೀಗೆ ಸಮಯ ಸಾಗ್ತಾಯಿತು. ಕೀರ್ತಿ ಮತ್ತೊಮ್ಮೆ ಗರ್ಭಿಣಿಯಾಗುತ್ತಾಳೆ. ಎರಡನೇ ಮಗು ಗಂಡು ಮಗುವಾಯಿತು. ಮನೆಯಲ್ಲಿ ಖುಷಿ ಇಮ್ಮಡಿಯಾಯಿತು. ಜೊತೆಗೆ ಇಬ್ಬರು ಮಕ್ಕಳ ಜೊತೆಗೆ ಅವರ ಸಂಸಾರ ಪೂರ್ತಿಯಾಯಿತು. ಮದುವೆಯಾಗಿ 5 ವರ್ಷದ ಒಳಗೆ 2 ಮಕ್ಕಳ ತಾಯಿಯಾಗಿ ಅತ್ತೆ ಮಾವನ ಸೇವೆ ಮಾಡುತ್ತಾ ಕೀರ್ತಿ ಅಪ್ಪಟ ಗೃಹಿಣಿಯಾಗಿದ್ದಳು. ವರುಣ್ ಕೂಡ ಈ ಪುಟ್ಟ ಸಂಸಾರದೊಂದಿಗೆ ಖುಷಿಯಾಗಿದ್ದ. ಅತ್ತೆ ಮಾವ ಮಕ್ಕಳ ಜೊತೆ ಆಟ ಆಡುತ್ತಾ ತಮ್ಮ ಇಳಿ ವಯಸ್ಸಿನ ದಿನಗಳನ್ನು ಕಳೀತಾ ಇದ್ರು. ಕೀರ್ತಿ ತನ್ನ ಸಂಸಾರದಲ್ಲಿ ಮುಳುಗಿ ಹೋದ್ದರಿಂದ ಮತ್ತೆ ತನ್ನ ಡ್ಯಾನ್ಸ್ ಕ್ಲಾಸನ್ನು ಶುರು ಮಾಡಲು ಸಾಧ್ಯವಾಗಲಿಲ್ಲ.
ಕಾಲಚಕ್ರ ಉರುಳುತ್ತಿದ್ದಂತೆ ಮಕ್ಕಳು ಬೆಳೀತಾ ಇದ್ರು. ಇಷ್ಟು ವರ್ಷ ಸಂಸಾರದ ಖರ್ಚನ್ನು ಸರಾಗವಾಗಿ ತೂಗಿಸಿಕೊಂಡು ಹೋಗ್ತಾ ಇದ್ದ ವರುಣ್ಗೆ ಇತ್ತೀಚೆಗೆ ಸಂಸಾರದ ಭಾರ ಹೆಚ್ಚಾಗುತ್ತಿತ್ತು. ಎಷ್ಟು ದುಡಿದರೂ ಕಡಿಮೆ ಅನಿಸುತ್ತಿತ್ತು. ಕೀರ್ತಿಗೆ ಗಂಡನ ಕಷ್ಟ ಅರ್ಥವಾಗುತ್ತಿದ್ದರೂ ಈ ಇಳಿ ವಯಸ್ಸಿನಲ್ಲಿ ಮಕ್ಕಳ ಜವಾಬ್ದಾರಿಯನ್ನು ಅತ್ತೆ ಮಾವನ ತಲೆಗೆ ಹಾಕಿ ತಾನು ಮತ್ತೆ ದುಡಿಯಲು ಹೇಗೆ ಹೋಗುವುದು ಎಂದು ಚಿಂತಿಸ್ತಾ ಇದ್ಲು. ಮಗ ಸೊಸೆಯ ಈ ಪರಿಸ್ಥಿತಿ ಅತ್ತೆ ಮಾವನಿಗೆ ಗೊತ್ತಾಗದೆ ಹೋಗಿರಲಿಲ್ಲ. ಸೊಸೆಯನ್ನು ಕರೆದು, ಕೀರ್ತಿ, ನೀನು ವರುಣ್ ಯಾವುದಕ್ಕಾಗಿ ಚಿಂತೆ ಮಾಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗುತ್ತೆ. ಈಗಿನ ಕಾಲದಲ್ಲಿ ಒಬ್ಬನೇ ದುಡಿದು ಸಂಸಾರ ತೂಗಿಸೋದು ಕಷ್ಟಾನೇ. ನಿಮ್ಮ ಮಾವನವರಿಗೆ ಬರುವ ಪೆನ್ಷನ್ ಹಣದಲ್ಲಿ ನಮ್ಮ ಖರ್ಚು ಹೇಗೋ ಹೋಗಬಹುದು. ಆದರೆ ಮಕ್ಕಳು ದೊಡ್ಡವರಾಗುತ್ತಿದ್ದಂತೆ ಖರ್ಚು ಹೆಚ್ಚುತ್ತಾ ಹೋಗುತ್ತೆ. ನಿನಗೆ ಕೆಲಸಕ್ಕೆ ಮತ್ತೆ ಹೋಗಬೇಕು ಅಂತ ಅನಿಸಿದ್ರೆ ಖಂಡಿತ ನೀನು ಹೋಗು. ಮಕ್ಕಳ ಬಗ್ಗೆ ಆಲೋಚನೆ ಬೇಡ, ಅವರ ಜವಾಬ್ದಾರಿ ನಮ್ಮದು. ದೇವರ ದಯೆಯಿಂದ ಮೊಮ್ಮಕ್ಕಳ ಆರೈಕೆ ಮಾಡುವಷ್ಟು ನಮ್ಮ ಕೈಕಾಲು ಗಟ್ಟಿಯಾಗಿ ಇದೆ ಎಂದಾಗ ಕೀರ್ತಿ ಹಾಗೂ ವರುಣ್ಗೆ ಒಂದು ದೊಡ್ಡದಾದ ಭಾರ ಇಳೀತು. ಕೀರ್ತಿ ಮತ್ತೆ ಡ್ಯಾನ್ಸ್ ಕ್ಲಾಸ್ ಶುರು ಮಾಡ್ತಾಳೆ. ಅವಳ ಸಂಪಾದನೆ ವರುಣ್ಗೆ ಸ್ವಲ್ಪ ಮಟ್ಟಿಗೆ ಆಧಾರವಾಗುತ್ತೆ. ಇತ್ತ ಅತ್ತೆ ಮಾವ ಸೇರ್ಕೊಂಡು ಎರಡೂ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ರು. ಇಂತಹ ಅತ್ತೆ ಮಾವನ ಪಡೆಯೋಕೆ ನಾವು ಪುಣ್ಯ ಮಾಡಿರಬೇಕೆಂದು ಕೀರ್ತಿ ವರುಣ್ನ ಬಳಿ ಪ್ರತಿ ಸಲ ಹೇಳ್ತಾ ಇದ್ಲು. ಅಲ್ಲದೆ ಕೊನೆಯವರೆಗೂ ನಾವೆಲ್ಲ ಹೀಗೆ ಒಟ್ಟಾಗಿರಬೇಕು, ಯಾವ ಕಾರಣಕ್ಕೂ ನಮ್ಮ ಮಧ್ಯ ಯಾವುದೇ ವೈಮನಸ್ಸು ಬರಬಾರ್ದು ಎಂದೆಲ್ಲ ಯೋಚಿಸ್ತಾ ಇದ್ದದ್ದಲ್ಲದೆ ಗಂಡನಲ್ಲಿಯೂ ಈ ಮಾತನ್ನು ವ್ಯಕ್ತಪಡಿಸಿದ್ದಳು. ಆದರೆ ದಿನ ಕಳೀತಾ ಇದ್ದಂತೆ ಅವರ ಆ ತುಂಬು ಕುಟುಂಬದಲ್ಲಿ ಯಾವುದೋ ಸುಳಿಗಾಳಿ ಬೀಸುವ ಸೂಚನೆ ಸಿಕ್ಕಿತು. ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಅಥವಾ ಒಳ್ಳೆಯದು ಬಯಸುವವರಿಗೆ ಕೆಟ್ಟದ್ದೇ ಆಗೋದು ಎಂಬ ಮಾತಿನಂತೆ ವರುಣ್ ಕೆಲಸ ಮಾಡ್ತಾ ಇದ್ದ ಕಂಪನಿ ದಿವಾಳಿಯಾಯಿತು. ಎಲ್ಲರೂ ಕೆಲಸ ಕಳೆದುಕೊಂಡರು. ವರುಣ್ಗಂತೂ ಮುಂದಿನ ಭವಿಷ್ಯ ಕಣ್ಣ ಮುಂದೆ ಬಂತು. ವಯಸ್ಸಾದ ಅಪ್ಪ ಅಮ್ಮ, ಬೆಳೀತಾ ಇರುವ ಮಕ್ಕಳು ಒಂದ್ ಕಡೆಯಾದರೆ ನನ್ನನ್ನೇ ನಂಬಿ ಬಂದ ಹೆಣ್ಣನ್ನು ಹೊರಗಡೆ ಕೆಲಸಕ್ಕೆ ಕಳುಹಿಸಿ ತಾನು ಕೆಲಸ ಕಳೆದುಕೊಂಡು ಮನೆಯಲ್ಲಿ ಕೂರುವುದು ಅಸಹನೀಯವೆನಿಸಿತು. ಮತ್ತೆ ಮತ್ತೆ ಅದರ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟು ಹೋಗಿತ್ತು. ಹಾಗಂತ ಸುಮ್ಮನೆ ಕೂತಿರಲಿಲ್ಲ ವರುಣ್. ಪ್ರತಿದಿನ ಹುಮ್ಮಸ್ಸಿನಿಂದ ಎದ್ದು ಬೇರೆ ಕೆಲಸದ ಹುಡುಕಾಟಕ್ಕಾಗಿ ಸಂದರ್ಶನಕ್ಕೆ ತೆರಳ್ತಾ ಇದ್ದ. ಆದರೆ ಬರುವಾಗ ಸಪ್ಪೆ ಮುಖ ಹೊತ್ತು ಬರುವನು. ಇತ್ತ ಡ್ಯಾನ್ಸ್ ಕ್ಲಾಸ್ ನಡೆಸುತ್ತಾ ಅದರಿಂದ ಬರುತ್ತಿದ್ದ ಅಲ್ಪ ಸ್ವಲ್ಪ ಹಣದಲ್ಲಿ ಹೊಟ್ಟೆಗೆ ಸಾಲುತ್ತಿರಲಿಲ್ಲ. ಇನ್ನು ಬೇರೆ ಖರ್ಚು, ಮಕ್ಕಳ ಖರ್ಚು ದಂಪತಿಗಳಿಗೆ ದೊಡ್ಡ ತಲೆನೋವಾಗಿತ್ತು. ಎಲ್ಲೂ ಕೆಲಸ ದೊರಕದೆ ಹೋದಾಗ ವರುಣ್ ಮಂಕಾದ. ಅಪ್ಪ, ಅಮ್ಮ, ಹೆಂಡತಿ ಎಲ್ಲರೂ ಅವನಿಗೆ ಧೈರ್ಯ ತುಂಬುತ್ತಿದ್ದರೂ ಒಳಗೊಳಗೆ ಮುಂದೇನು ಎಂಬ ಭಯ ಅವರಿಗೂ ಕಾಡುತ್ತಿತ್ತು. ಮಗನ ಅವಸ್ಥೆ ನೋಡಲಾಗದೆ ಅಪ್ಪ ತಾನು ಕೂಡಿಟ್ಟ ಹಣವನ್ನು ಮಗನ ಕೈಯಲ್ಲಿಟ್ಟು, ನೋಡು ಮಗ, ಈ ಹಣ ನಾನು ಕಷ್ಟಪಟ್ಟು ದುಡಿದು ನಮ್ಮಿಬ್ಬರ ಇಡೀ ವಯಸ್ಸಿನ ಖರ್ಚಿಗೆ ಅಂತ ಇಟ್ಕೊಂಡ ಹಣ. ಆದರೆ ಈಗ ನೀನಿರುವ ಪರಿಸ್ಥಿತಿಯಲ್ಲಿ ಈ ಹಣದ ಅವಶ್ಯಕತೆ ನನಗಿಂತ ಜಾಸ್ತಿ ನಿನಗಿದೆ. ನನ್ನ ಮಗ ಹಾಗೂ ಸೊಸೆ ನಮಗೆ ಮೂರು ಹೊತ್ತಿನ ಊಟಕ್ಕೇನು ಕಡಿಮೆ ಮಾಡಿಲ್ಲ. ಅಂಥದ್ರಲ್ಲಿ ಈ ಹಣನ ಇಟ್ಕೊಂಡು ನಾನೇನು ಮಾಡಲಿ ಎನ್ನುತ್ತಾ ತಾವು ಕೂಡಿಟ್ಟ ಹಣವನ್ನು ಮಗನ ಕೈಯಲ್ಲಿಟ್ಟರು. ಏನಾದರೂ ಸಣ್ಣ ವ್ಯವಹಾರ ನಡೆಸೆಂದು ಸಲಹೆ ನೀಡ್ತಾರೆ. ವರುಣ್ ಹಾಗೂ ಕೀರ್ತಿಗೆ ಅಪ್ಪ ಅಮ್ಮ ಮತ್ತೊಮ್ಮೆ ಆಸರೆಯಾದರು. ಕಷ್ಟಪಟ್ಟು ಪೈಸಾ ಪೈಸಾ ಕೂಡಿಟ್ಟ ಹಣನ ಒಂದು ಬಾರಿಯೂ ಯೋಚನೆ ಮಾಡದೆ ಮಗನ ಕಷ್ಟ ಕಾಲದಲ್ಲಿ ಕೈ ಹಿಡಿದ ತಂದೆಯ ಋಣವನ್ನು ಯಾವತ್ತೂ ತೀರಿಸಲು ಸಾಧ್ಯವಿಲ್ಲವೆಂದು ವರುಣ್ ಕಣ್ಣೀರಿಟ್ಟ. ಜೊತೆಗೆ ಹೇಗಾದರೂ ಮಾಡಿ ಚೆನ್ನಾಗಿ ದುಡಿದು ಮೊದಲು ಅಪ್ಪನ ಈ ಋಣ ತೀರಿಸಿಕೊಳ್ಳಬೇಕೆಂದು ಪಣ ತೊಡುತ್ತಾನೆ. ಅದರಂತೆ ಅಪ್ಪನ ಸಲಹೆಯ ಮೇರೆಗೆ ಒಂದು ಸಣ್ಣ ಮಟ್ಟದ ವ್ಯವಹಾರವನ್ನು ಶುರು ಮಾಡಿದ. ಆದರೆ ಅವನಿಗೆ ಹಿಡಿದಿದ್ದ ಗ್ರಹಚಾರಕ್ಕೆ ಶುರು ಮಾಡಿದ ವ್ಯವಹಾರ 6 ತಿಂಗಳಲ್ಲಿ ಹಳ್ಳ ಹಿಡಿಯಿತು. ಇದರಿಂದ ಮತ್ತಷ್ಟು ಕುಗ್ಗಿ ಹೋದ. ಅದಲ್ಲದೆ ಅಪ್ಪ ಎಷ್ಟೋ ವರ್ಷದಿಂದ ಕಷ್ಟಪಟ್ಟು ಕೂಡಿಟ್ಟ ಹಣವನ್ನು ನಾನು ಒಂದೇ ಗಳಿಗೆಯಲ್ಲಿ ಉಡಾಯಿಸಿಬಿಟ್ಟೆ ಎಂಬುದು ಅವನನ್ನು ಮತ್ತಷ್ಟು ಮಾನಸಿಕವಾಗಿ ಕುಗ್ಗಿಸಿತು. ಮನೆಯಲ್ಲಿ ಮಕ್ಕಳ ಆಟ ಗದ್ದಲ ಬಿಟ್ಟರೆ ದೊಡ್ಡವರೆಲ್ಲರೂ ಮಂಕಾಗಿದ್ದರು. ಆ ಹೊತ್ತಿಗೆ ಕೀರ್ತಿಯ ಗೆಳತಿ ರಚನಾ ಫೋನ್ ಮಾಡ್ತಾಳೆ. ಹೀಗೆ ಕುಶಲೋಪರಿ ಮಾತನಾಡುತ್ತಾ ಕೀರ್ತಿ ಅನುಭವಿಸ್ತಾ ಇರುವ ದುಃಖವನ್ನು ಗೆಳತಿಯಲ್ಲಿ ಹಂಚ್ಕೋತಾಳೆ. ರಚನಾ ಮದುವೆಯಾಗಿ ಬೆಂಗಳೂರಿನಲ್ಲಿ ವಾಸವಾಗಿದ್ಲು. ಅವಳ ಗಂಡ ಒಂದು ದೊಡ್ಡ MNC ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ರಚನಾ ಮಾತು ಮುಂದುವರಿಸುತ್ತಾ, ಕೀರ್ತಿ, ನಿನ್ ಗಂಡ ಬೆಂಗಳೂರಿಗೆ ಬರುವುದಾದ್ರೆ ನಾನು ನನ್ನ ಗಂಡನ ಜೊತೆ ಮಾತನಾಡಿ ಅವರ ಕಂಪನಿಯಲ್ಲಿ ಕೆಲಸ ಸಿಗುತ್ತಾ ಅಂತ ಕೇಳ್ತೇನೆ. ಒಂದ್ಸಲ ನಿನ್ನ ಯಜಮಾನರ ಬಳಿ ಕೇಳಿ ನೋಡು. ಖಂಡಿತ ರಚನಾ, ಅವರಿಗೆ ಕೆಲಸ ಸಿಗುವುದೇ ಆದರೆ ನಾನವರನ್ನು ಹೇಗಾದರೂ ಒಪ್ಪಿಸಿ ಬೆಂಗಳೂರಿಗೆ ಕಳುಹಿಸುತ್ತೇನೆ. ನಿನ್ನ ಈ ಉಪಕಾರನ ಯಾವತ್ತೂ ಮರೆಯಲ್ಲ ಕಣೆ. ಇದರಲ್ಲಿ ಉಪಕಾರ ಏನು ಬಂತೆ? ಅಂತಹ ಉಪಕಾರ ನೀನೆಷ್ಟು ಮಾಡಿಲ್ಲ ನನಗೆ. ನೀನೇನೋ ಯೋಚನೆ ಮಾಡಬೇಡ, ನಾನು ನನ್ನ ಯಜಮಾನರ ಬಳಿ ಕೇಳಿ ನಿನಗೆ ಮತ್ತೆ ಕಾಲ್ ಮಾಡುತ್ತೇನೆ ಎಂದು ಹೇಳಿ ಫೋನ್ ಇಡ್ತಾಳೆ. ಕೀರ್ತಿ ಖುಷಿಯಿಂದ ಗಂಡನ ಬಳಿ ಹೋಗಿ, ರೀ ಏನು ಗೊತ್ತಾ, ಈಗಷ್ಟೇ ರಚನಾ ಬೆಂಗಳೂರಿನಿಂದ ಫೋನ್ ಮಾಡಿದ್ಲು. ಅವಳ ಗಂಡ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನಂತೆ. ನೀವು ಒಪ್ಪಿದ್ರೆ ಅವಳು ಯಜಮಾನರ ಬಳಿ ಹೇಳಿ ಆ ಕಂಪನಿಯಲ್ಲಿ ನಿಮಗೊಂದು ಕೆಲಸ ತೆಗೆಸಿಕೊಡುವ ಅಂತ ಹೇಳಿದ್ಲು. ಕೆಲಸ ಸಿಕ್ಕಿದ್ರೆ ನೀವು ಬೆಂಗಳೂರಿಗೆ ಹೋಗ್ತೀರಿ ತಾನೇ? ಏನು ಬೆಂಗಳೂರಾ? ನಿನಗೆ ಗೊತ್ತು ಕೀರ್ತಿ, ನಾನು ನಿನ್ನ ಮಕ್ಕಳನ್ನು ಹಾಗೆ ಅಪ್ಪ ಅಮ್ಮನನ್ನು ಬಿಟ್ಟು ಇಲ್ಲಿಯವರೆಗೂ ಎಲ್ಲೂ ಹೋಗಿಲ್ಲ. ಅಂಥದ್ರಲ್ಲಿ ಈಗ ಬೆಂಗಳೂರಿಗೆ ಹೋಗೋದು ಅಂದರೆ ತಮಾಷೆನಾ? ಹಾಗಂತ ಪ್ರತಿದಿನ ಚಿಂತೆ ಮಾಡುತ್ತಾ ಸುಮ್ಮನೆ ಕೂರೋಕ್ಕಾಗುತ್ತಾ? ಕೆಲಸ ಸಿಗುವುದೇ ಕಷ್ಟ. ಅಂಥದ್ರಲ್ಲಿ ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ ಅಂದರೆ ಕಣ್ಣು ಮುಚ್ಚಿ ಒಪ್ಪಿಬಿಡಬೇಕು. ಎಲ್ಲ ಅನುಕೂಲ ನೋಡ್ಕೊಂಡು ಹೋದರೆ ನಮ್ಮ ಜೀವನ ಸಾಗಲ್ಲ ಕಣ್ರಿ. ಅಪ್ಪ ಅಮ್ಮ ಮಕ್ಕಳು ನನ್ನ ಜವಾಬ್ದಾರಿ. ಒಮ್ಮೆ ನೀವು ಆ ಕೆಲಸಕ್ಕೆ ಸೇರಿದರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇತ್ತ ಕಡೆ ಕೀರ್ತಿ ಗಂಡನನ್ನು ಬೆಂಗಳೂರಿಗೆ ಕಳುಹಿಸಲು ಒತ್ತಾಯಿಸುತ್ತಿದ್ದಂತೆ ಅತ್ತ ಕಡೆಯಿಂದ ರಚನಾ ಫೋನ್ ಮಾಡಿ, ನಮ್ಮ ಯಜಮಾನರ ಕಂಪನಿಯಲ್ಲಿ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆಯಂತೆ, ವರುಣ್ ಅವರು ಬರುವುದಾದರೆ ಆ ಕೆಲಸನ ಅವರಿಗೆ ಕೊಡಿಸುತ್ತೇನೆ ಅಂತ ನಮ್ಮ ಯಜಮಾನರು ಹೇಳ್ತಾ ಇದ್ದಾರೆ. ವರುಣ್ ಏನಂದ್ರು, ಅವರು ಬೆಂಗಳೂರಿಗೆ ಬರಲು ತಯಾರಿದ್ದಾರಾ? ವರುಣ್ ಬೆಂಗಳೂರಿಗೆ ಹೋಗ್ತಾನಾ ಹೋಗುವುದಿಲ್ವಾ ಎಂದು ಅವನನ್ನು ಏನೂ ಕೇಳದೆ ಕೀರ್ತಿ ರಚನಾಳಿಗೆ ಹಾ ಎನ್ನುತ್ತಾಳೆ. ವರುಣ್ಗೆ ಕೀರ್ತಿಯ ನಿರ್ಧಾರದಿಂದ ಕೋಪ ಬಂದರೂ ಏನೂ ಮಾಡುವಂತಿರಲಿಲ್ಲ.
ಅವನಿದ್ದ ಪರಿಸ್ಥಿತಿಯಲ್ಲಿ ಬೆಂಗಳೂರಿಗೆ ಹೋಗಲೇಬೇಕಿತ್ತು. ಅಪ್ಪ ಅಮ್ಮನಲ್ಲಿ ಹೇಳಿದಾಗ ಅವರು ಕೂಡ ನಿನ್ನ ಮಕ್ಕಳ ಸಲುವಾದರೂ ನೀನು ಆ ಕೆಲಸಕ್ಕೆ ಹೋಗಲೇಬೇಕೆಂದು ಹೇಳ್ತಾರೆ. ವಿಧಿ ಇಲ್ಲದೆ ಮರುದಿನ ರಾತ್ರಿಯ ಬಸ್ಸಿಗೆ ಬೆಂಗಳೂರಿನ ಬಸ್ಸು ಹತ್ತುತ್ತಾನೆ. ಅಲ್ಲಿ ಅವನಿಗೆ ಕೆಲಸ ಕೂಡ ಸಿಗುತ್ತೆ. ಆದರೆ ಮನೆಯವರನ್ನು ಬಿಟ್ಟಿರೋದು ತುಂಬಾ ಕಷ್ಟ ಆಯಿತು. ಇತ್ತ ಕಡೆ ಮನೆಯಲ್ಲಿ ಕೂಡ ವರುಣ್ ಇಲ್ಲದೆ ಏನೋ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ವಾರದಲ್ಲಿ 2 ದಿನ ರಜೆ ಇದ್ದರೂ ಕೂಡ ದೂರದ ಬೆಂಗಳೂರಿನಿಂದ ಊರಿಗೆ ಬರೋದು ಸುಲಭದ ಮಾತಾಗಿರಲಿಲ್ಲ. ಬಂದು ಹೋಗುವುದೇ ದೊಡ್ಡ ರಾಮಾಯಣವಾಗ್ತಾ ಇತ್ತು. ಅದಕ್ಕಾಗಿ ತಿಂಗಳಲ್ಲಿ 2 ಸಲ ಬಂದು ಹೋಗ್ತಾ ಇದ್ದ. ಮಕ್ಕಳಂತೂ ಅಪ್ಪನ ಬರುವಿಕೆಗೆ ಪ್ರತಿ ಸಲ ಎದುರು ನೋಡ್ತಾ ಇದ್ರು. ಮಕ್ಕಳ ಜೊತೆ ಆಟ ಪಾಠ, ತಂದೆ ತಾಯಿಗಳ ಜೊತೆ ಹರಟೆ, ಹೆಂಡತಿ ಜೊತೆ ಸಮಯ ಕಳೀತಾ ಇದ್ದಂತೆ ಬಂದು 2 ದಿನ ಹೇಗೆ ಮುಗಿಯಿತು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಊರಿಗೆ ಹೋಗುವಾಗ ಇರುವ ಸಂತಸ ಸಂಭ್ರಮ ಊರಿನಿಂದ ಬೆಂಗಳೂರಿಗೆ ಹಿಂತಿರುಗುವಾಗ ಮಾಯವಾಗ್ತಾ ಇತ್ತು. ಒಟ್ಟಿನಲ್ಲಿ ವರುಣ್ ದೂರ ಇರೋದು ಎಲ್ಲರಿಗೂ ಬೇಸರದ ಸಂಗತಿ. ಇನ್ನು ಹಬ್ಬ ಹರಿದಿನ ಬಂದರೆ ಅಂತೂ ವರುಣ್ನ ಅನುಪಸ್ಥಿತಿ ಕಾಡದೇ ಇರಲಿಲ್ಲ. ಹೀಗೆ ಸಮಯ ಕಳೀತಾ ಇತ್ತು. ನೋಡು ನೋಡುತ್ತಾ ವರುಣ್ ಬೆಂಗಳೂರಿಗೆ ಹೋಗಿ 1 ವರ್ಷನೇ ಕಳೆಯಿತು. ಈ ಸಲ ದೀಪಾವಳಿ ಹಬ್ಬದ ರಜೆ ಇದ್ದಿದ್ರಿಂದ 1 ವಾರದ ಮಟ್ಟಿಗೆ ಊರಿಗೆ ಬಂದಿದ್ದ. ಬರುವಾಗ ಏನೋ ಒಂದು ಯೋಚನೆ ಮಾಡಿಕೊಂಡೇ ಬಂದಿದ್ದ. ರಾತ್ರಿ ದೀಪಗಳನ್ನು ಹಚ್ಚಿ ಮಕ್ಕಳ ಜೊತೆಗೆ ಪಟಾಕಿ ಬಿಟ್ಟು ಇಡೀ ಕುಟುಂಬದವರು ದೀಪಾವಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ್ರು. ರಾತ್ರಿ ಹಬ್ಬದ ಅಡುಗೆ ರೆಡಿಯಾಗಿತ್ತು. ಮಗ ಅಪರೂಪಕ್ಕೆ ಬರುತ್ತಿದ್ದರಿಂದ ತಾಯಿ ಮಗನಿಗಾಗಿ ಅವನ ಇಷ್ಟದ ತಿಂಡಿ ತಿನಿಸುಗಳನ್ನು ರೆಡಿ ಮಾಡ್ತಾ ಇದ್ರು. ಎಷ್ಟೋ ದಿನಗಳ ನಂತರ ತಾಯಿ ಮಾಡಿದ ಅಡುಗೆಯ ರುಚಿ ಸವಿದಿದ್ದ ಮಗ ಸಂತೃಪ್ತಿಯಿಂದ ನಿದ್ದೆಗೆ ಜಾರಿದ. ಕೀರ್ತಿ ಎಲ್ಲ ಕೆಲಸ ಮಾಡಿ ರೂಮಿಗೆ ಹೋಗುವಷ್ಟರಲ್ಲಿ ವರುಣ್ಗೆ ಒಂದು ಸುತ್ತು ನಿದ್ದೆ ಮುಗಿದು ಎಚ್ಚರವಾಯಿತು. ಕೀರ್ತಿ ಹಾಸಿಗೆಯ ಪಕ್ಕ ಬರ್ತಾ ಇದ್ದಂತೆ ಎದ್ದು ಕೂತ ವರುಣ್ ಮಾತು ಶುರು ಮಾಡ್ದ. ಹೆಂಡತಿಯಲ್ಲಿ ತಾನು ಆಲೋಚನೆ ಮಾಡಿರುವ ಬಗ್ಗೆ ಹೇಳಲು ಮುಂದಾದ. ಇತ್ತೀಚೆಗೆ ನಿನ್ನ ಹಾಗೂ ಮಕ್ಕಳನ್ನು ಬಿಟ್ಟಿರಲು ತುಂಬಾನೇ ಕಷ್ಟ ಆಗ್ತಾ ಇದೆ. ಹಾಗಂತ ಕೆಲಸ ಬಿಟ್ಟು ಇಲ್ಲಿಗೆ ಬರೋದು ಸಾಧ್ಯವಿಲ್ಲದ ಮಾತು. ಈ ಮನೇನ ಮಾರಿ ಅಲ್ಲೇ ಸೆಟಲ್ ಆಗೋಣ ಅಂದರೆ ಅಪ್ಪ ಅಮ್ಮಂತೂ ಖಂಡಿತ ಒಪ್ಪಲ್ಲ. ಅದಲ್ಲದೆ ಅಷ್ಟು ದೊಡ್ಡ ಸಿಟಿಯಲ್ಲಿ ಸಂಸಾರ ತೂಗಿಸುವುದು ಅಂದರೆ ಸುಲಭದ ಮಾತಲ್ಲ. ಈಗಷ್ಟೇ ಜಾರಿ ಬಿದ್ದವ ನಿಧಾನವಾಗಿ ಏಣಿ ಹತ್ತುತ್ತಿದ್ದೇನೆ. ಈಗ ಮಕ್ಕಳನ್ನು ಬೆಂಗಳೂರಿನಲ್ಲಿ ಓದಿಸುವಷ್ಟು ಶಕ್ತನಾಗಿದ್ದೇನೆ. ಮೊದಲು ನಾವು ಹೋಗಿ ಅಲ್ಲಿ ಸಂಸಾರ ಹೂಡೋಣ. ಎಲ್ಲ ಸರಿ ಹೋಗ್ತಾ ಇದೆ ಅಂದರೆ ಮುಂದೆ ಅಪ್ಪ ಅಮ್ಮನನ್ನು ಕರೆಸಿಕೊಂಡ್ರೆ ಆಯಿತು. ನೀನೇನು ಹೇಳ್ತೀಯ? ಗಂಡನಿಂದ ಈ ಮಾತನ್ನು ನಿರೀಕ್ಷಿಸಿರದ ಕೀರ್ತಿ ಒಮ್ಮೆ ದಂಗು ಬಡಿದಂತೆ ಕೂತು ಬಿಡುತ್ತಾಳೆ. ವರುಣ್ ಕೈ ಮುಟ್ಟಿ ಅವಳನ್ನು ಎಚ್ಚರಿಸಿದಾಗ, ನನಗೆ ನಿದ್ದೆ ಬರ್ತಾ ಇದೆ, ನಾಳೆ ಯೋಚಿಸಿ ಏನು ಅಂತ ತಿಳಿಸ್ತೀನಿ, ಸ್ವಲ್ಪ ಸಮಯ ಕೊಡಿ ಎಂದು ಹಾಸಿಗೆಗೆ ಒರಗಿದಳು. ವರುಣ್ ಕೂಡ ಅವಳನ್ನು ಒತ್ತಾಯ ಮಾಡಲು ಹೋಗಲಿಲ್ಲ.
ರಾತ್ರಿ ಮಲಗಿದವಳಿಗೆ ನಿದ್ದೆನೇ ಹತ್ತಲಿಲ್ಲ. ಯಾಕಂದ್ರೆ ಮದುವೆಯಾಗಿ ಬಂದಾಗಿನಿಂದ ಒಂದು ದಿನಾನೂ ಅತ್ತೆ ಮಾವ ತವರು ಮನೆಯ ನೆನಪು ಬರುವ ಹಾಗೆ ನಡೆದುಕೊಂಡಿಲ್ಲ. ಅಮ್ಮನ ಸ್ಥಾನ ತುಂಬಿದವರು ಅತ್ತೆ. ಅಂಥದ್ರಲ್ಲಿ ಈ ಇಳೀ ವಯಸ್ಸಿನಲ್ಲಿ ಅವರನ್ನು ಬಿಟ್ಟು ದೂರ ಹೋಗುವುದು ಅಂದರೆ ಎಷ್ಟು ಸರಿ? ವರುಣ್ಗೆ ಈ ಯೋಚನೆಯಾದರೂ ಹೇಗೆ ಬಂತು? ಈ ಗಂಡಸರೇ ಎಷ್ಟು, ಮದುವೆ ಅಂತ ಆದಮೇಲೆ ಹೆಂಡತಿ ಮಕ್ಕಳೇ ಹೆಚ್ಚು ಅವರಿಗೆ. ಸಾಕಿ ಕಷ್ಟಪಟ್ಟು ಬೆಳೆಸಿದ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಲು ಹೋಗೋದಿಲ್ಲ. ಈಗ ಅಪ್ಪ ಅಮ್ಮನನ್ನು ಬಿಟ್ಟು ಹೋಗೋಣ ಅನ್ನುತ್ತಾರೆ. ಮುಂದೆ ನಮ್ಮ ಮಕ್ಕಳು ಕೂಡ ಇದೇ ರೀತಿ ನಮ್ಮನ್ನು ಬಿಟ್ಟು ಹೋದರೆ ಆಗ ಮಕ್ಕಳು ನಮ್ಮನ್ನು ಬಿಟ್ಟು ಹೋದ್ರು ಅಂತ ದುಃಖ ಪಡ್ತಾರೆ. ನಾವು ಮಾಡಿದ್ದನ್ನೇ ಅಲ್ವಾ ನೋಡಿ ಮಕ್ಕಳು ಕಲಿಯೋದು. ಏನೇ ಆಗಲಿ ಅತ್ತೆ ಮಾವನನ್ನು ಬಿಟ್ಟು ನಾನೆಲ್ಲಿಯೂ ಹೋಗುವುದಿಲ್ಲ. ಒಂದು ವೇಳೆ ಎಲ್ಲರೂ ಹೋಗೋದಾದರೆ ಮಾತ್ರ ಬೆಂಗಳೂರಿಗೆ ಪ್ರಯಾಣ, ಇಲ್ಲಾಂದರೆ ಮಕ್ಕಳ ಜೊತೆ ನಾನು ಇಲ್ಲೇ ಇರ್ತೇನೆ. ಹೇಗೂ ಇನ್ನು ಸ್ವಲ್ಪ ಸಮಯ ಬಿಟ್ಟು ಕಂಪನಿಯ ಬ್ರಾಂಚ್ ಆಫೀಸ್ ನಮ್ಮೂರಲ್ಲೇ ಶುರುವಾಗುತ್ತೆ. ಆಗ ವರುಣ್ ಇಲ್ಲಿಗೆ ಟ್ರಾನ್ಸ್ಫರ್ ಆಗಬಹುದು. ಸುಮ್ಮನೆ ನಾವೀಗ ಬೇರೆ ಹೋಗಿ ಅತ್ತೆ ಮಾವ ಕೊರಗುವ ಹಾಗೆ ಮಾಡುವುದಾದರೂ ಯಾಕೆ? ಅದಕ್ಕೆ ನನ್ನ ಮನಸ್ಸು ಕೂಡ ಒಪ್ತಾ ಇಲ್ಲ. ನಾಳೆ ಬೆಳಿಗ್ಗೆನೆ ವರುಣ್ಗೆ ನನ್ನ ನಿರ್ಧಾರ ತಿಳಿಸ್ಬೇಕು ಎಂದು ಮಗ್ಗಲು ಬದಲಾಯಿಸಿ ಮಲಗಿದ್ಲು. ಬೆಳಿಗ್ಗೆ ಎದ್ದವಳೆ ಮನೆ ಕೆಲಸದಲ್ಲಿ ವ್ಯಸ್ತಳಾದ್ಲು. ತಾನು ತೆಗೆದುಕೊಂಡ ನಿರ್ಧಾರಕ್ಕೆ ಬದ್ಧಳಾಗಿದ್ದರಿಂದ ಮುಂದೆ ಅದರ ಬಗ್ಗೆ ಯೋಚನೆ ಮಾಡಲು ಹೋಗಲಿಲ್ಲ. ಇತ್ತ ವರುಣ್ಗೆ ಅರ್ಜೆಂಟಾಗಿ ಆಫೀಸ್ ಕೆಲಸ ಇದ್ದಿದ್ರಿಂದ ಆ ದಿನಾನೇ ರಾತ್ರಿ ಹೊರಡಬೇಕಾಯಿತು. ಇನ್ನು 2 ದಿನ ರಜೆ ಇದೆ ಎಂದು ಕೀರ್ತಿ ಅವನ ಬ್ಯಾಗ್ ಕೂಡ ಪ್ಯಾಕ್ ಮಾಡಿರಲಿಲ್ಲ. ಹಾಗಾಗಿ ಅವಸರದಿಂದ ಬ್ಯಾಗ್ ಪ್ಯಾಕ್ ಮಾಡಲು ಮುಂದಾದ್ಲು. ತಾಯಿ ಮಗನಿಗಾಗಿ ಮಾಡಿಟ್ಟಿದ್ದ ಅವನ ಇಷ್ಟದ ತಿಂಡಿಗಳನ್ನು ಡಬ್ಬಕ್ಕೆ ತುಂಬಿಸಿ ಸೊಸೆಗೆ ತಂದುಕೊಟ್ರು. ಮಗನ ಮೇಲೆ ಅವರಿಗಿದ್ದ ಪ್ರೀತಿ ನೋಡಿ ಕೀರ್ತಿಯ ಕಣ್ಣು ತೇವವಾಯಿತು. ಒಂದು ವೇಳೆ ಮಗನ ನಿರ್ಧಾರ ಅಪ್ಪ ಅಮ್ಮನಿಗೆ ಗೊತ್ತಾದರೆ ಅವರ ಮನಸ್ಸಿಗೆ ಹೇಗಾಗಬಹುದು ಎಂಬುದನ್ನು ಯೋಚಿಸಿಯೇ ಅವಳ ಮನ ಕಂಪಿಸುತ್ತಿತ್ತು. ವರುಣ್ ಅವಳ ಬಳಿ ಬರ್ತಾ ಇದ್ದಂತೆ ಕೀರ್ತಿ ಮಾತು ಶುರು ಮಾಡಿದ್ಲು. ನೋಡಿ, ನನ್ಗ್ಯಾಕೋ ನಿಮ್ಮ ಯೋಚನೆ ಸರಿ ಕಾಣಿಸ್ತಾ ಇಲ್ಲ. ಎಲ್ಲರೂ ಜೊತೆಯಾಗಿ ಹೋಗುವುದಾದರೆ ಮಾತ್ರ ನಾನು ಬೆಂಗಳೂರಿಗೆ ಬರಲು ತಯಾರಿದ್ದೇನೆ. ಅಪ್ಪ ಅಮ್ಮ ಬರುವುದಿಲ್ಲ ಅಂದರೆ ನಾನು ಕೂಡ ಬರುವುದಿಲ್ಲ. ಅದಲ್ಲದೆ ಕಷ್ಟಪಟ್ಟು ಡ್ಯಾನ್ಸ್ ಕ್ಲಾಸ್ನ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದೇನೆ. ಅಂಥದ್ರಲ್ಲಿ ಈಗ ಅದನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಬಂದರೆ ಅಲ್ಲಿ ಆ ಕೆಲಸ ಮಾಡೋದು ಸುಲಭದ ಮಾತಲ್ಲ. ಎಲ್ಲಕ್ಕಿಂತ ಹೆಚ್ಚು ಅತ್ತೆ ಮಾವನನ್ನು ಬಿಟ್ಟು ಬರೋದು ಸರಿಯಲ್ಲ. ಅವರು ನಮಗಾಗಿ ಮಾಡಿದ ತ್ಯಾಗವನ್ನು ಅಷ್ಟು ಬೇಗ ಮರೆತು ಬಿಟ್ರ. ತಾನು ಕೂಡಿಟ್ಟ ಹಣವನ್ನು ಒಂದು ಸೆಕೆಂಡ್ ಕೂಡ ಆಲೋಚಿಸದೆ ಮಗನ ಒಳಿತಿಗಾಗಿ ಕೊಟ್ಟದ್ದು ಮರೆತು ಹೋಯಿತೆ. ಕಷ್ಟದ ಕಾಲದಲ್ಲಿ ಅಪ್ಪ ಅಮ್ಮ ನಮ್ಮ ಕೈ ಹಿಡಿದರು. ಅಂಥದ್ದರಲ್ಲಿ ಈಗ ರೆಕ್ಕೆ ಬಂದಿದೆ ಎಂದು ಅವರನ್ನು ಕಡೆಗಣಿಸಿ ಹೋಗೋದು ಎಷ್ಟು ಸರಿ? ಅವರಿಗೂ ನಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಪಾಪ, ಈಗ ಮೊಮ್ಮಕ್ಕಳ ಜೊತೆ ಆಟ ಆಡುತ್ತಾ ಖುಷಿಯಾಗಿದ್ದಾರೆ. ಅವರನ್ನು ಇಲ್ಲಿ ಒಂಟಿ ಮಾಡಿ ನಾವು ಎಲ್ಲೋ ದೂರದಲ್ಲಿ ಹೋಗಿ ಸುಖವಾಗಿ ಇರೋಣ ಅಂದರೆ ಸಾಧ್ಯನಾ?
ತಂದೆ ತಾಯಿಗಳಾಗಿ ಅವರು ಅವರ ಕರ್ತವ್ಯವನ್ನು ಯಾವುದೇ ಕುಂದು ಕೊರತೆ ಇಲ್ಲದೆ ನಿಭಾಯಿಸಿದ್ದಾರೆ. ಈಗ ಮಗನಾಗಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ. ನೀವು ದೂರ ಇದ್ದೀರಾ ಸರಿ, ನಿಮ್ಮ ಜಾಗದಲ್ಲಿ ನಿಂತು ನಾನವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅದಲ್ಲದೆ ಇದೆಲ್ಲ ಸ್ವಲ್ಪ ಸಮಯ ತಾನೆ. ಮುಂದೆ ಬ್ರಾಂಚ್ ಆಫೀಸ್ ಆದಾಗ ನೀವು ಮತ್ತೆ ಇದೇ ಊರಿಗೆ ಬರ್ತೀರಾ. ಅಲ್ಲಿಯ ತನಕ ನಿಮ್ಮ ಅಪ್ಪ ಅಮ್ಮ ಮಕ್ಕಳು ನನ್ನ ಜವಾಬ್ದಾರಿ. ಈಗಾಗಲೇ ನೀವು ದೂರ ಇರೋದ್ರಿಂದ ಅವರು ಸಾಕಷ್ಟು ನೊಂದಿದ್ದಾರೆ. ಈಗ ನಾವು ಕೂಡ ಇಲ್ಲ ಅಂದರೆ ಅವರು ನೆಮ್ಮದಿಯಾಗಿರ್ತಾರ. ಸ್ವಲ್ಪ ನೀವೇ ಯೋಚನೆ ಮಾಡಿ. ವರುಣ್ಗೆ ಕೀರ್ತಿಯ ಮಾತು ಸರಿ ಎನಿಸಿತು. ಅಪ್ಪ ಅಮ್ಮನ ವಿಷಯದಲ್ಲಿ ನಾನು ಎಡವಿದ್ನ, ಹೆಂಡತಿ ಮಕ್ಕಳು ಎಂಬ ಸ್ವಾರ್ಥಕ್ಕಾಗಿ ಹೆತ್ತ ತಂದೆ ತಾಯಿಯನ್ನು ಮರೆತು ಬಿಟ್ನ. ಇಂತಹ ಯೋಚನೆಯಾದರೂ ನನಗೆ ಹೇಗೆ ಬಂತು? ಯಾಕೋ ಮನಸ್ಸು ವಿಲವಿಲ ಒದ್ದಾಡ್ತಾ ಇತ್ತು. ಮಡದಿ ತನ್ನ ಕಣ್ಣು ತೆರೆಸಿದ್ಲು ಎಂದು ಭಾವುಕನಾದ. ಇಂತಹ ತಿದ್ದಿ ತೀಡುವ ಸಂಗಾತಿ ಸಿಕ್ಕರೆ ಯಾರ ಮನೆಯಲ್ಲೂ ಅಪ್ಪ ಅಮ್ಮನಿಂದ ದೂರ ಆಗುವ ಪ್ರಸಂಗನೇ ಬರದು ಎಂದು ತನ್ನ ಹೆಂಡತಿಯ ಬಗ್ಗೆ ಮನದೊಳಗೆ ಹೆಮ್ಮೆ ಪಡ್ತಾನೆ. ರೂಮಿನಿಂದ ಹೊರಗೆ ಬಂದವ ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ನಮಸ್ಕರಿಸಿ ಹೆಂಡತಿಯ ಕಡೆಗೆ ತಿರುಗಿ ಕಣ್ಣಲ್ಲೇ ಕೃತಜ್ಞತೆ ತಿಳಿಸಿ ಕೈ ಬೀಸಿದ. ವರುಣ್ಗೆ ತನ್ನ ಮಾತು ಅರ್ಥವಾಯಿತೆಂದು ಕೀರ್ತಿ ನಿರಾಳಲಾದ್ಲು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.